ಬೇಲಲ್ಲಿರೋರು ಯಾರು ಸಿದ್ದರಾಮಯ್ಯ ಅವರು ಬೇಲಲ್ಲಿದ್ದಾರೆ ಈ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಿರಲಿಲ್ಲ ಅವ್ರು ರಾಜೀನಾಮೆ ಕೊಡಬೇಕಾಗಿರೋದು ಅವರು ಬೇಲಲ್ಲಿರೋರು ಸಿದ್ದರಾಮಯ್ಯ ಬೇಲಲ್ಲಿಲ್ಲ ಆ್ಯಕ್ಚುಲ್ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕು ಇಷ್ಟೆಲ್ಲ ಮಾತಾಡ್ತಾರಲ್ಲ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕಾಗಿರೋದು ಏನಿಗೆ ಅವರು ಬೇಲಲ್ಲಿರೋರು ಬೇಲ್ ತಗೊಂಡಿದ್ದಾರೆ ಅವರು ಅವ್ರು ರಾಜೀನಾಮೆ ಕೊಡಬೇಕಾಗಿರೋದು ಬಹಳ ಜನ ಇದ್ದಾರೆ ಬಹಳ ಜನ ಇದ್ದಾರೆ ಈಗ ಅವರೆಲ್ಲ ಯಾರು ಮಾತಾಡ್ತಾ ಇಲ್ಲ ಕುಮಾರಸ್ವಾಮಿ ತಾನೇ ಮಾತಾಡ್ತಾ ಇರೋದು ಈಗ ಮಾತಾಡ್ತಾರ ಯಾರು ಈಗ ಈಗ ನಾನು ಈಗ ನಾನೇ ಕಳ್ಳ ಆಗ್ಬಿಟ್ಟು ನಾನೇ ಬೇರೆಯವ್ರ ಬಗ್ಗೆ ಮಾತಾಡಕಾಗ್ತದ ಹಂಗಿಲ್ಲ ಹೇಳೋದು ಹೇಳದ್ ನಾನು ಈಗ ಅವರು ಬೇಲಲ್ಲಿರೋರು ಯಾವ ನೈತಿಕ ಆಗ್ತಿದೆ ಕುಮಾರಸ್ವಾಮಿಗೆ ಮಾತಾಡೋಕ್ಕೆ ಯಾವ ನೈತಿಕ ಆಗ್ತಿದೆ ಕುಮಾರಸ್ವಾಮಿಗೆ ಮಾತಾಡೋಕ್ಕೆ ಮೊದ್ಲು ಅವ್ರು ರಾಜೀನಾಮೆ ಕೊಡೋ ಹೇಳಿ ಆಮೇಲೆ ಮಾತಾಡಲಿ ಅವ್ರ ರಾಜೀನಾಮೆ ಅವ್ರು ಕೊಡಲಿ ಮೊದಲೇ ಅಲ್ಲಿ ಅವ್ರು ಮೊದ್ಲೇ ರೀ ಅವರು ಆಮೇಲೆ ಮಾತಾಡುವ ಮೊದಲೇ ಕೊಡಲಿ ಅವರು ಮೊದಲೇ ರಾಜೀನಾಮೆ ಕೊಡಲಿ ಕುಮಾರಸ್ವಾಮಿ ಅವರು ಬಹಳ ದೊಡ್ಡ ಸತ್ಯ ಹರಿಶ್ಚಂದ್ರಗೆ ಮಾತಾಡ್ತಾರೆ ಮೊದಲೇ ರಾಜೀನಾಮೆ ಕೊಟ್ಟು ಬರಲಿ ಹ್ಞೂ ಎಲ್ಲರಿಗೂ ಗೊತ್ತಿದೆ ಏನಿದಾರೋ ಅಂತ ಗೊತ್ತಿಲ್ಲ ಇಲ್ಲ ಹೇಳೋದು ಅಂತ ಸತ್ಯ ಹರಿಶ್ಚಂದ್ರೆ ರಾಜೀನಾಮೆ ಕೊಟ್ಟು ಬರಲಿ ರಾಜೀನಾಮೆ ಕೊಟ್ಟು ಮಾತಾಡಲಿ ಯಾರು ಈಗ ಬಿ ಜೆ ಪಿ ಅವರು ಯಾರ್ಯಾರು ರಾಜೀನಾಮೆ ಕೊಡ್ತಾರೆ ಅವ್ರಿಗೆಲ್ಲ ಸ್ವಲ್ಪ ದಿನ ಕಾತ್ ನೋಡಿ ಸ್ವಲ್ಪ ಒಬ್ಬರದಾಗಿ ಎಲ್ಲರೂ ಆಚೆ ಬರ್ತದೆ ಏನೇನು ನೋಡ್ತಾ ಇರಿ ಸ್ವಲ್ಪ ಸ್ವಲ್ಪ ಕಾತ್ ನೋಡಿ ಎಲ್ಲ ಗಾಜಿದ ಮನೆಯಲ್ಲಿ ಕೂತಿರೋ ಕೂತಿರೋದು

ಏಳು ಕೋಟಿ ಜನತೆಗೆ ಗೊತ್ತಿದೆ ಸಿದ್ದರಾಮಯ್ಯ ಇದರಲ್ಲಿ ಪಾತ್ರ ಇಲ್ಲ ಅಂತ ಇದು ಬೇಕಂತ ಅವ್ರ ಪೊಲಿಟಿಕಲ್ ಪಾಪ್ಯುಲರಿಟಿ ಸಹಿಸೋಕ್ಕಾಗ್ತಾಯಿಲ್ಲ ಅದ್ರ ಜೊತೇಲಿ ಏನಾಗಿದೆ ಒಬ್ಬ ಅಹಿಂದ ಅಹಿಂದ ಮುಖ್ಯಮಂತ್ರಿ ಯಾರು ಆದಮೇಲೆ ಎರಡನೇ ಬಾರಿ ಯಾರೂ ಮುಖ್ಯಮಂತ್ರಿ ಆಗಿಲ್ಲ ಈ ಸಿದ್ದರಾಮಯ್ಯ ಅವರು ಆಗಿದ್ದಾರೆ ಆ ಕಾರಣಕ್ಕೆ ಇದೆಲ್ಲ ಸಹಿಸೋಕೆ ಆಗ್ತಾ ಇಲ್ಲ ಅವರು ಅದ್ರ ಅದ್ರ ಜೊತೆ ಏನಾಗಿದೆ ಅದು ಅದು ಒಂದೇ ಇಲ್ಲ ಬಿ ಜೆ ಪಿ ಏನಕ್ಕೆ ಸಹಿಸೋಕೆ ಆಗ್ತಾ ಇಲ್ಲ ಅಂದರೆ ಅದ್ರ ಜೊತೆಯಲ್ಲಿ ಮೊನ್ನೆ ನಾವು ಸಂಖ್ಯೆ ಕಡಿಮೆ ಬಂದಿರ್ಬೋದು ನಮಗೆ ನಾವು ಒಂದಿಂದ ಒಂಬತ್ತಿಗೆ ಹೋಗಿದ್ದೀವಿ ಪರ್ಸೆಂಟ್ ಆಫ್ ವೋಟ್ಸ್ ನೋಡಿ ನಮಗೆ ಟೆನ್ ಪರ್ಸೆಂಟ್ ಎರಡು ಎರಡು ಸಾವಿರದ ಸಾವಿರದ ಮತ್ತು ನೋಡಿ ಟೆನ್ ಪರ್ಸೆಂಟ್ ಓಟ್ ಜಾಸ್ತಿ ತಗೊಂಡಿದ್ವಿ ನಾವು ಅದನ್ನು ಸಹಿಸ ಅವ್ರ ಟಾರ್ಗೆಟ್ ಇಷ್ಟೇ ಬಾಸು ಈ ಗ್ಯಾರಂಟಿಯನ್ನ ನಿಲ್ಲಿಸಬೇಕು ಈ ಐದ್ ಗ್ಯಾರಂಟಿಯನ್ನ ನಿಲ್ಲಿಸಬೇಕು ತನಿಖೆ ಕೊಟ್ಟಿದ್ದಾರೆ ತನಿಖೆ ತನಿಖೆ ಆಗಲಿ ಸತ್ಯಾಂಶ ಆಚೆ ಬರ್ತದೆ ಈಗ ಸಿದ್ದರಾಮಯ್ಯ ಆರೋಪಿ ಅಂತ ಹೇಳಿಲ್ಲಲ್ಲ ತಾನೆ ಕೋರ್ಟ್